It's just a beginning ಅಷ್ಟೇ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಯಾರಿದ್ದಾರೆ ಅಂತೇಳಿ ತಮಗೆ ಗೊತ್ತಿದೆ. ಮನಿ ಪವರ್, ಮದರ್ ಪವರ್, ಅಧಿಕಾರದ ಅಮಲಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ನಾನು ಉಲ್ಲೇಖ ಮಾಡಿದ್ದೇನೆ. ಬಲವಂತವಾಗಿ ಗುಂಡಾಗರ್ದಿ ಮಾಡಿ ಹೇಗಾದ್ರೂ ಮಾಡಿ ಲೋಕಸಭಾ ಚುನಾವಣೆ ಗೆಲ್ಲಬೇಕು ಅಂತೇಳಿ ಹವಣಿಸ್ತಿದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರರು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ನೀವು ಎಷ್ಟು ಕೋಟಿ ಖರ್ಚು ಮಾಡ್ತೀರೋ ಅದು ನಮಗೆ ಬೇಡ, ನಮಗೊಬ್ಬ ಸಜ್ಜನ ರಾಜಕಾರಣಿ ಬೇಕು ಅನ್ನುವ ವಿಚಾರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಖ್ಯಾತ ಹೃದಯ ರೋಗಿ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ರವರು, ಇವತ್ತು ಲಕ್ಷಾಂತರ ಜೀವಗಳನ್ನು ಉಳಿಸಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರು ರಾಜಕೀಯ ಕ್ಷೇತ್ರಕ್ಕೆ ಬಂದಿರತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ JDS ಅಲ್ಲ, ಅಲ್ಲಿ ಮತದಾರರು ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ, ಪ್ರಶಂಸಿಸ್ತಿದ್ದಾರೆ. ಹಾಗಾಗಿ ಇದನ್ನು ತಡೀಲಾರ್ದೇ ಇವತ್ತು ಹತಾಶ ಮನೋಭಾವನೆಯಿಂದ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಈ ರೀತಿ ಗುಂಡಾಗರ್ದಿ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರವನ್ನು ಮತದಾರರೇ ನೀಡ್ತಾರೆ ಚುನಾವಣೆಯಲ್ಲಿ.
ಸರ್, ಶಿವಮೊಗ್ಗ ಇನ್ನೊಂದು ಭಾಗ ಸರ್.
ತುಂಬ ಗಾಬರಿ ಆಯ್ತು ತಮ್ಮ ಪ್ರಶ್ನೆ ಕೇಳಿ. ನಾವು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಕಾರಣಕ್ಕೆ ನಾವು ಚುನಾವಣೆಯನ್ನು 2 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಗೆಲ್ತೇವೆ. ಒಂದು, ಮೊದಲನೇದಾಗಿ ನರೇಂದ್ರ ಮೋದಿಜಿಯವರ ಜನಪ್ರಿಯತೆ. ಜನಪ್ರಿಯತೆ ಅಂದರೆ ಕಳೆದ 10 ವರ್ಷದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು. ಮತ್ತೊಂದು ಕಡೆ ನಮ್ಮ ರಾಘವೇಂದ್ರ ಸಂಸದರು ಒಬ್ಬ ಕ್ರಿಯಾಶೀಲ ಸಂಸದರಾಗಿ ಅವರು ಆ ಜಿಲ್ಲೆಯಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಇವತ್ತು ಪಕ್ಷಾತೀತವಾಗಿ ಎಲ್ಲ ವರ್ಗದ ಜನ ಅವರನ್ನು ಬೆಂಬಲವನ್ನು ನೀಡ್ತಾ ಇದ್ದಾರೆ. ಅದರ ಪರಿಣಾಮ ರಾಘವೇಂದ್ರ ಅವರು 2 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಗೆಲ್ತಾರೆ. ಇನ್ನು ಮೋದಿಯವರ ಫೋಟೋ ಹಾಕ್ತಕ್ಕಂಥದ್ದು ಇದು ನರೇಂದ್ರ ಮೋದಿಜಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಷ್ಟಲ್ಲ, ಇಡೀ ಭಾರತದ ಒಂದು ಇದು ಹೆಮ್ಮೆ. ಇದು ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನರೇಂದ್ರ ಮೋದಿಜಿ ಫೋಟೋ ಹಾಕ್ತೇನೆ, ಯಾರು ಹಾಕೋಬೇಕಾಗತ್ತೆ? ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜನರ ಪ್ರತಿಯೊಬ್ಬರ ಹೃದಯದಲ್ಲಿ ಒಂದು ಶಾಶ್ವತವಾಗಿ ಇವತ್ತು ನರೇಂದ್ರ ಮೋದಿಜಿಯವರು ಮನೆ ಮಾಡಿದ್ದಾರೆ. ರಾಘವೇಂದ್ರ ಅವರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಇದ್ದಾರೆ. BJP ಮತ್ತು JDS ಪಕ್ಷದ ಅಭ್ಯರ್ಥಿಗಳು ನರೇಂದ್ರ ಮೋದಿಜಿಯವರ ಒಂದು ಭಾವಚಿತ್ರವನ್ನು ಉಪಯೋಗಿಸ್ಕೊಳ್ತಕ್ಕಂಥ ಸಹಜ, ಅದನ್ನು ಯಾರು ಕೂಡ ಬೇಡ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಅವರ ಹಣೆ ಬರ ಇದ್ದಾಗ ಆಗ್ತದೆ. ಉಳಿದಿದ್ದು ಉದ್ದಟತನದ ಹೇಳಿಕೆಗಳನ್ನು ಉತ್ತರ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನನ್ನ ಗುರಿ ಇರ್ತಕ್ಕಂಥದ್ದು ನಮ್ಮ ನರೇಂದ್ರ ಮೋದಿಜಿಯವರು, ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ BJP ಸರ್ಕಾರ, ನಮ್ಮ NDA ಕೂಟ ಸರ್ಕಾರದ ಸಾಧನೆಯನ್ನು ಇಟ್ಕೊಂಡು ಮುಂದುವರೆದಿದ್ದೇವೆ. ಯಾರ ಫೋಟೋ ಹಾಕೋಬೇಕು ಹಾಕಬಾರ್ದು ಅಂತಕ್ಕಂಥ ನಾವು ತೀರ್ಮಾನ ಮಾಡ್ತೇವೆ. ಅದರಲ್ಲಿ ಯಾರಿಂದಲೂ ಪಾಠ ಕೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಂದರೆ ಜನರೇ ಇವತ್ತು ತೀರ್ಮಾನ ಮಾಡಿದಾಗ ಮತದಾರ ಇವತ್ತು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ಒಬ್ಬ ಸಜ್ಜನ ರಾಜಕಾರಣಿ ಬಾಲರಾಜ್ ಅವರು ಮತ್ತು ಸಂಸದರಾಗಬೇಕು ಅಂತೇಳಿ ಆಶೀರ್ವಾದ ಮಾಡಬೇಕಾದ್ರೆ ಯಾವ ಸಿದ್ದರಾಮಯ್ಯನವರು ಏನು ಮಾಡೋಕ್ಕಾಗೋದಿಲ್ಲ, ಯಾವ ಡಿ.ಕೆ. ಶಿವಕುಮಾರ್ ಏನು ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಜನಶಕ್ತಿ ಮುಂದೆ ಯಾವೇ ತೋಳ್ಬಳ, ಹಣಬಳ ಇದು ಯಾವುದೂ ಕೂಡ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಜನರು ಇವತ್ತು ಬಾಲರಾಜ್ ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಎಲ್ಲ ವರ್ಗದ ಜನ, ಎಲ್ಲ ಸಮಾಜ, ಎಲ್ಲ ವರ್ಗದ ಜನ ಬಾಲರಾಜ್ ಅಂದ್ರೆ ಒಬ್ಬ ಸಜ್ಜನ ರಾಜಕಾರಣಿ, ಈ ಥರದವರು ರಾಜಕಾರಣದಲ್ಲಿ ಬರಬೇಕು, ಸಾಕಷ್ಟು ಅನ್ಯಾಯ ಆಗಿದೆ, ಈ ಥರದವರು ಸಂಸದರಾದರೆ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾರೆ. ನೀವೇನು ಪಾಪ ಸಿದ್ದರಾಮಯ್ಯನವ್ರ ಸ್ಟೇಟ್ಮೆಂಟನ್ನು ಗಂಭೀರವಾಗಿ ತೆಗೆದುಕೊಳ್ಬೇಡಿ, ಬಾಲರಾಜಣ್ಣವ್ರು ದೊಡ್ಡ ಅಂತರದಲ್ಲಿ ಗೆಲ್ತಾರೆ. ಖಂಡಿತ ರೀ. ಹರ್ಷವರ್ಧನ್ ಅವರು ಮಾಜಿ ಶಾಸಕರೇನಿದ್ದಾರೆ ನಂಜನಗೂಡು, ಅವ್ರು ನಮ್ಮ ಜೊತೆಲಿದ್ದಾರೆ. ಸ್ವತಃ ನಾನು ಕೂಡ ಶ್ರೀನಿವಾಸ ಪ್ರಸಾದ್ಜಿ ಅವರನ್ನು 2 ಬಾರಿ ಭೇಟಿ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿದ್ದೇನೆ. ಬಾಲರಾಜಣ್ಣವರು ಕೂಡ 3-4 ಬಾರಿ ಅವ್ರನ್ನ ಭೇಟಿ ಮಾಡಿ ಆಶೀರ್ವಾದನೂ ಕೂಡ ಪಡೆದುಕೊಂಡಿದ್ದಾರೆ. ನಿಮ್ಗೆ ಯಾವುದೇ ರೀತಿ ಅನುಮಾನವನ್ನು ಬೇಡ. ಮುಂದಿನ ಪ್ರಶ್ನೆ ಕೇಳಿ.